ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತು ಬಂದು ಯಾವಾರ? ಇವತ್ತು ಬಂದು ಬುಧವಾರ ಸಾಯಂಕಾಲ ನಾಲ್ಕು ಕಾಲಾಗಿದೆ. ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು as usual daily vlog record ಮಾಡ್ತೀನಿ. ಇವತ್ತು ಸಾಯಂಕಾಲದ ಮೇಲೆ ನನ್ನ ರುಟೀನ್ ಹೆಂಗೆ ಹೋಗುತ್ತೋ ಅದು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಪರ್ಟಿಕ್ಯುಲರ್ ಆಗಿ ಇದೇ ಒಂದು ಕಾನ್ಸೆಪ್ಟ್ ಮೈಂಡಲ್ಲಿ ಇಟ್ಕೊಂಡು ನಾನು ವ್ಲಾಗ್ ರೆಕಾರ್ಡ್ ಮಾಡ್ತಾ ಇಲ್ಲ, ರ್ಯಾಂಡಮ್ ಆಗಿ ಸ್ಟಾರ್ಟ್ ಮಾಡಿದ್ದೀನಿ. ಸೊ welcome back. ಹೊಸದಾಗಿ ನೋಡ್ತಾ ಇರೋ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಪಕ್ಕದಲ್ಲೇ ಕಾಣ್ತಿರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ. ವ್ಲಾಗ್ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ವ್ಲಾಗ್ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟಲ್ಲಿ ಬರ್ದು ತಿಳಿಸ್ಬೋದು. ಸುಬ್ಬು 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 ಬಾಯಿಲಿ.
ಅಲ್ಲೇ ಅಮ್ಮ ಕರೀತಾ
ಸೊ ಇವತ್ತು ಮಧ್ಯಾಹ್ನ ಊಟಕ್ಕೆ ಚಪಾತಿ ಮತ್ತು ಮೊಟ್ಟೆ ಸಿಗಡಿ ಹಾಕ್ಬಿಟ್ಟು ಪಲ್ಯ ಮಾಡಿದ್ದೆ, ಚೆನ್ನಾಗಾಗಿತ್ತು. ರೆಸಿಪಿ ರೆಕಾರ್ಡ್ ಮಾಡಿದ್ದೀನಿ, ಶೇರ್ ಮಾಡ್ತೀನಿ. ಬಾ. ಆಯ್ ಆಯ್ ಶುಭ ಅವರೇ. ಶುಭು, ನಿನ್ನ ಪಾಪುನಾ? ಯಾರು ಹೇಳಿದ್ದು? ಯಾರು ಹೇಳಿದ್ದು ನಿನ್ನ ಪಾಪು? ಯಾರು ಕರೆಕ್ಟಾಗಿ ಹೇಳು. ಯಾರು ಹೇಳಿದ್ದು? ಅಣ್ಣ. ಯಾವಾಗ ಅಣ್ಣನೇ ಹೇಳೋದು. ಅಣ್ಣ ಹೇಳದ್ನಾ ನಿನ್ನ ಪಾಪು ಅಂತ ಹೇಳಿದ್ನ ಅಣ್ಣ? ಹೌದಾ? ಈಗ ಗೊಗ್ಗಾಯ ಕರ್ಸ್ಬಿಟ್ಟು ದಮ್ಮ ಮಾಡಿಸ್ಲಾ? ದಮ್ ಮಾಡಿಸ್ಲಾ? ಗೊಗ್ಗಾಯ ಕರ್ಸಿ ಗೊಗ್ಗಾಯ ಕರ್ಸ್ಬಿಟ್ಟು ದಮ್ ಮಾಡಿಸ್ಲಾ? ಏನ ನೋ ಕರ್ಸ್ಲಾ? ಗೊಗ್ಗಯ್ಯ ಕರ್ಸ್ಲಾ? ಹೇಳು ಬೇಗ. ಹ್ಞೂ ಅಲ್ಲಿ ಬರ್ತೈತಿ ಇವಾಗ. ಗೊಗ್ಗಯ್ಯ ಕರ್ಸ್ಲಾ?
No no ನೋ ಹೇಳ್ಬಿಡು.
no ಹೇಳು. ನ್ಯೋ <laughs> ನೋ ಅನ್ನೋದು ಕಲ್ತ್ಬಿಟ್ಟವನೆ. ಬೇಡ ಅನ್ನಲ್ಲ, ನೋ ಅಂತ. ನಾವೇ ಹೇಳ್ಕೊಟ್ಟಿಲ್ಲ ಹಂಗೆ ನೋ ನೋ ಅಂತ. ಕನ್ನಡ ಕಲೀನೆ ಇವಾಗ ಅಂತ ಹೇಳ್ತೀವಿ ಫಸ್ಟು, ಬಟ್ ಅವನು ನೋ ಅಂತಾರೆ ಅಷ್ಟೇ. ಸೊ ಅಷ್ಟೇ ಫ್ರೆಂಡ್ಸ್, ಇವಾಗ ಸುಬ್ಬುಗೂ ಸ್ನಾನ ಎಲ್ಲ ಮಾಡಿಸಿ ನಮ್ಮ ಅತ್ತೆ ಹತ್ರ ಬಿಟ್ಬಿಟ್ಟು ಹೋಗ್ತೀನಿ. ಸೊ ಬೇಗನೆ ಬರಬೇಕಂತ ಅಂದ್ಕೊಂಡಿದ್ದೀನಿ, ಯಾಕಂದರೆ ಮಳೆ ಬರುತ್ತೆ, ವೆದರ್ ಚೇಂಜ್ ಆಗಿದೆ, ಅದಕ್ಕೋಸ್ಕರ. ಬನ್ನಿ ಹೋಗೋಣ ಇವಾಗ. ನನ್ನ ಪರ್ಸು, ನಂದು ಇನ್ನೊಂದು ಮೊಬೈಲು ಏನೂ ತಗೊಂಡಿಲ್ಲ ಫ್ರೆಂಡ್ಸ್. ಪರ್ಸೆಲ್ಲ ನಂದು. Hi Vishwas, ready?
Hi, good evening.
Good evening. ನಮ್ಮ ಯಜಮಾನ್ರು ಒಂದು ಹೊಸ ಸರ್ವೀಸು ಸ್ಟಾರ್ಟ್ ಮಾಡಿದ್ದಾರೆ ಫ್ರೆಂಡ್ಸ್,
ಏನ್ ಸರ್ವಿಸ್?
ಫ್ರೀ ಸರ್ವಿಸ್ ಬರ್.
ಏನ್ ಹೇಳ್ತಾರೆ?
ಏನಂದರೆ ನಮ್ಮ ಯಜಮಾನ್ರು ಯಾರಾದರೂ ಹೋಮ್ ಅಪ್ಲಯನ್ಸಸ್ ತಗೋತೀನಿ ಅಂದರೆ ಅವ್ರಿಗೆ ಕೊಡ್ಸೋಕೆ ಹೋಗೋದು. ಆಮೇಲೆ ಯಾರಾದರೂ ಫ್ರೆಂಡ್ಸ್ ಹುಷಾರಿಲ್ಲ ಅಂದಾಗ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋದು, ಇವೆಲ್ಲ ಮಾಡ್ತಾರೆ.
ಏ ಇದು
ಅದಕ್ಕೆ ನಾನು ನಮ್ಮ ಯಜಮಾನ್ರಿಗೆ ಒಂದು ಸಜೆಷನ್ ಕೊಟ್ಟಿದ್ದೀನಿ. ಹಿಂಗೊಂದು
ಅದ್ಯಾವ ಗಿಡ ಎಲ್ಲ ಮುತ್ತಕ್ಕವ್ರೆ.
ಸೊ ನೋಡಿ ಫ್ರೆಂಡ್ಸ್, ನಮ್ಮ ಬೆಡ್ಶೀಟ್ನ ಮೂರು ಸರಿ ಸತತವಾಗಿ ಒಗ್ದಿದ್ದೀನಿ. ಯಾಕಂದರೆ ನಾನು ಒಗ್ದು ಆಚೆ ಒಣಗಾಕೋದು, ಅದು ಕೆಳಗಡೆ ಬಿದ್ದು ಗಲೀಜಾಗೋದು, ಈ ಥರ ಆಗ್ತಾಯಿತ್ತು. ಸೊ ಫೈನಲಿ ಆ ಏನು ಎರಡು ಫೋನ್. ಸೊ ಫೈನಲಿ ಇವಾಗ ತೆಗೆದು ಒಳಗಡೆ ಹಾಕಿದ್ದೀನಿ. ಲಾಸ್ಟ್ ಟೈಮ್ ಒಂದ್ಸರಿ ಕೆಳಗಡೆ ಬಿದ್ದೋಗ್ಬಿಟ್ಟು ಫುಲ್ಲು ಇದಾಗ್ಬಿಟ್ಟಿತ್ತು, ಮಣ್ಣು ಮಣ್ಣು ಎಲ್ಲ ಆಗ್ಬಿಟ್ಟಿತ್ತು. ತಿರ್ಗಾ ಒಗ್ದೆ, ತಿರ್ಗಾ ಹಾಕ್ದೆ, ತಿರ್ಗಾ ಮಳೆ ಬಂದೆಲ್ಲ ಗಲೀಜಾಗ್ಬಿಟ್ಟಿತ್ತು. ಮತ್ತು ಇವಾಗ ಫೈನಲಿ ಹಾಕಿದ್ದೀನಿ. ಸೊ ಅಷ್ಟೇ ಗೈಸ್, ಇನ್ನೊಂದು ಫೋನ್ ಎತ್ಕೊಳ್ಳಿಲ್ಲ ನಾನು. Where is my another phone? Yeah, ಇಲ್ಲಿ ಇಲ್ಲೇ ನೋಡಿ, ಇಲ್ಲೇ ಇಟ್ಕೊಂಡಿದ್ದೀನಿ. ಊರೆಲ್ಲ ಹುಡುಕ್ತಾ ಇದ್ದೀನಿ. ಅದೇನೋ ಹೇಳ್ತಾರಲ್ಲ, ಕಂಟ್ಲಲ್ಲಿ ಮಗುನ ಇಟ್ಕೊಂಡು ಊರೆಲ್ಲ ಹುಡ್ಕಿದ್ರಂತೆ, ಹಂಗಾಯ್ತು ನನ್ನ ಕತೆ. ನೆನ್ನೆ ಏನಾಯಿತು ಅಂದರೆ, ಈ ಟ್ರೈಪೋಡ್ ಹಿಂಗೆ ಇಕ್ಕಿದ್ದೆ, ಕೆಳಗಡೆ ಬಿದ್ದುಬಿಟ್ಟು ಒಡೆದೋಗ್ಬಿಟ್ಟಿತ್ತು. ಬಿದ್ದಿರಲಿಲ್ಲ ಅದು ಕೆಳಗಡೆ, ಟ್ರೈಪೋಡ್ ಹಿಂಗೆ ನಿಂತಿತ್ತು. ಬಟ್ ಮೇಲ್ಗಡೆ ಮೌಂಟೇನ್ ಇದೆ, ಅದು ಮಾತ್ರ ಒಡೆದೋಗಿತ್ತು. ಏನಾಯಿತು ಏನು ಎತ್ತ ಏನು ಗೊತ್ತಿಲ್ಲ. ಬನ್ನಿ ಗೈಸ್, ಹೋಗೋಣ ಶಾಪ್ಗೆ. ನಾನು ಒಂದಿನ ಅಲ್ಲ, ಒಂದಿನದ ಹಿಂದೆ ಲಂಗ ಬ್ಲೌಸ್ದು ವೀಡಿಯೋ ಹಾಕಿದ್ದೆ ಹೆಣ್ಮಕ್ಳದು. ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದೀರಾ, thank you so much. ನಾನು ಅದು ವೀಡಿಯೋ ಯಾಕೆ ಶೇರ್ ಮಾಡಿಲ್ಲ ಅಂತ ಈಗ ಯೋಚನೆ ಮಾಡ್ತಾಯಿದ್ದೀನಿ. ಸೊ ಒಳ್ಳೆ ಸೇಲ್ಗೆ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದೀರಾ. ಸೊ ಅದೆಲ್ಲ ಇವತ್ತು ಹೋಗಿ ನೆನ್ನೆ ಒಂದು ಸ್ವಲ್ಪ ಪ್ಯಾಕ್ ಮಾಡಿ ಕಳಿಸಿದ್ವಿ, ಬಟ್ ಇವತ್ತು ಸ್ವಲ್ಪ ಆರ್ಡರ್ಸ್ ಜಾಸ್ತಿ ಇದೆ. ಸೊ ಅದನ್ನು ಹೋಗಿ ಪ್ಯಾಕ್ ಮಾಡಬೇಕು. ಬನ್ನಿ ಹೋಗೋಣ.
ಸೊ ಫ್ರೆಂಡ್ಸ್, ಇದೇ ವ್ಲಾಗಲ್ಲಿ ನಾನು ಮೊಳಕೆ ಕಾಳು ಸಾಂಬಾರು ನಾನು ಹೆಂಗೆ ಮಾಡ್ತೀನಿ ಅನ್ನೋದ್ರದ್ದು ರೆಸಿಪಿ ಶೇರ್ ಮಾಡ್ತಾಯಿದ್ದೀನಿ. ಸೊ ಮೊದಲನೇದಾಗಿ ಇದು ನಮ್ಮ ಅಜ್ಜಿ ಹೇಳ್ಕೊಟ್ಟಿದ್ದ ರೆಸಿಪಿ ನನಗೆ. ಸ್ಟಾರ್ಟಿಂಗಲ್ಲಿ ನಮ್ಮ ಅಜ್ಜಿನೇ ಜಾಸ್ತಿ ನಂಗೆ ರೆಸಿಪೀಸು ಈ ಬೇಳೆ ಸಾಂಬಾರು ಅದು ಇದೆಲ್ಲ ಹೇಳ್ಕೊಟ್ಟಿರೋದು. ಸೊ ಆ ರೆಸಿಪಿ ಮಾಡ್ತಾಯಿದ್ದೀನಿ. ಇದು ನಾರ್ಮಲಾಗಿ ಮಸಾಲೆನ ಚಿಕನ್ ಸಾಂಬಾರಿಗೂ ಯೂಸ್ ಮಾಡ್ಬೋದು. ಅರಿಶಿನ ಈರುಳ್ಳಿ ರುಬ್ಕೊಳ್ಳೋದಕ್ಕೆ ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಹಾಗೆಯೇ ಚಕ್ಕೆ ಲವಂಗ ಇಷ್ಟನ್ನು ಹಾಕಿ ನೀರು ಹಾಕಿ ರುಬ್ಕೊಂಡ್ರೆ ಅರಿಶಿನ ಈರುಳ್ಳಿ ರೆಡಿ ಆಗುತ್ತೆ. ಇನ್ನೊಂದು ಮಸಾಲೆಗೆ ಕಾಯಿ, ಟೊಮೆಟೊ ಒಂದು ಮೂರು, ಹಾಗೆಯೇ ಚಕ್ಕೆ ಲವಂಗ, ಒಂದು ಟೇಬಲ್ ಚಮಚದಷ್ಟು ಅಚ್ಚ ಖಾರದ ಪುಡಿ ಅಥವಾ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು, ಅದರ ಡಬಲ್ ಕ್ವಾಂಟಿಟಿಯಷ್ಟು ಧನಿಯಾ ಪುಡಿ, ಇಷ್ಟನ್ನು ಹಾಕ್ಕೊಂಡು ಗ್ರೈಂಡ್ ಮಾಡಿಕೊಂಡ್ರೆ ಎರಡು ಮಸಾಲ ರೆಡಿ ಆಗುತ್ತೆ. ಸೊ ಇದನ್ನು ಸಾಂಬಾರು ಒಗ್ಗರಣೆಗೆ ಹಾಕಬೇಕು. ಸೊ ಇದು ಹಸಿ ಮಸಾಲೆನೇ ಗ್ರೈಂಡ್ ಮಾಡ್ಕೊಂಡಿರೋದು. ನಮ್ಮನೆ ಅಂದರೆ ನಮ್ಮ ಅತ್ತೆ ಮನೇಲಿ ಹುರಿದ್ಬಿಟ್ಟು ಮಾಡ್ತೀವಿ, ಬಟ್ ನಮ್ಮ ಅಜ್ಜಿ ಹೇಳ್ಕೊಟ್ಟಿರೋ ಪ್ರಕಾರ ಹಸಿ ಮಸಾಲೆ ಹಾಕ್ತೀವಿ. ಸೊ ನಾನು ಎರಡೂ ಥರ ಒಂದೊಂದು ಸರಿ ಒಂದೊಂದು ಥರ ಟ್ರೈ ಮಾಡ್ತಾಯಿರ್ತೀನಿ. ನನಗೆ ಎರಡೂ ಟೇಸ್ಟ್ ಇಷ್ಟನೇ, ಬಟ್ ನನಗೆ ಯಾವಾಗ ಯಾವ್ದು ಕನ್ವೀನಿಯೆಂಟ್ ಅನಿಸುತ್ತೋ ಅದನ್ನು ಮಾಡ್ತಾಯಿರ್ತೀನಿ ಅಷ್ಟೇ. ಪಾತ್ರೆ ಬಿಸಿಗಿಟ್ಕೊಂಡು ಎಣ್ಣೆ, ಈರುಳ್ಳಿ, ಕರಿಬೇವು ಹಾಕಿ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ಮೊಳಕೆ ಕಟ್ಟಿದ್ದು ಹುರುಳಿಕಾಳು ಹಾಕೋತಾ ಇದ್ದೀನಿ. ರೀಸೆಂಟಾಗಿ ನಾನು ಹಳೆ ವ್ಲಾಗ್ ನೋಡಿದರೆ ನಾನು ಹುರುಳಿಕಾಳು ಮೊಳೆ ಕ ಮೊಳಕೆ ಕಟ್ಟಿದ್ದೆ.
ಅಂದರೆ ಅರ್ಧದಷ್ಟು ಹಾಕೋತಾ ಇದ್ದೀನಿ, ಸಾಕು ಅರ್ಧದಷ್ಟಾದರೆ ನನಗೆ, ನಮ್ಮ ಮನೆಯವ್ರಿಗೆ, ಮಾವಂಗೆ ಎಲ್ಲ ಆಗುತ್ತೆ, ಮುದ್ದೆಗೆಲ್ಲ ಚೆನ್ನಾಗಿರುತ್ತೆ ಅಂತ ಹೇಳಿ ಅಷ್ಟೇ. ಸೊ ನೋಡ್ಬೋದು, ಹುರುಳಿಕಾಳು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಉಪ್ಪು ಮತ್ತು ಅರಿಶಿನ ಎಲ್ಲ ಹಾಕ್ಕೊಂಡು ಫ್ರೈ ಮಾಡಿ, ಮೊಳಕೆ ಕಾಳು ಸಾಂಬಾರಿಗೆ ಆಲೂಗಡ್ಡೆ ಬದನೆಕಾಯಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಅದನ್ನು ಕೂಡ ಹಾಕಿ ಫ್ರೈ ಮಾಡಿ ಅದೆಲ್ಲ ಬೆಂದಿದೆ ಅಂದಮೇಲೆ ಮಸಾಲ ಹಾಕಿ, ನೀರು ಎಷ್ಟು ಬೇಕೋ ಕನ್ಸಿಸ್ಟೆನ್ಸಿ ಅಡ್ಜಸ್ಟ್ ಮಾಡಿಕೊಂಡು ಉಪ್ಪು ಖಾರ ನೋಡಿಕೊಂಡು ಕುದಿಸ್ಕೊಂಡ್ರೆ ಮೊಳಕೆ ಕಟ್ಟಿದ ಹುರುಳಿಕಾಳು ಸಾಂಬಾರು ರೆಡಿ ಆಗುತ್ತೆ. ಟ್ರೈ ಮಾಡಿ ನೋಡಿ. ಸೊ ಮತ್ತು ಇನ್ನೊಂದು ವಿಷಯ ಹೇಳಬೇಕಂದ್ರೆ, ರೀಸೆಂಟಾಗಿ ನಮ್ಮ ಯಶು ಬರ್ತಡೇದು ವ್ಲಾಗ್ ಹಾಕಿದ್ದೆ ನಾನು. ಸೊ ಅದರಲ್ಲಿ ನಮ್ಮ ಅತ್ತೆ ಮಾವ ಬಗ್ಗೆ ತುಂಬ ಕಮೆಂಟ್ಸ್ ಬಂದಿತ್ತು. ನಾನು ಆ ಕಮೆಂಟ್ಸ್ನೆಲ್ಲ ರಿಮೂವ್ ಮಾಡಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ನಂಗೆ ಅದು ಅಷ್ಟು ಇಷ್ಟ ಆಗಲಿಲ್ಲ. ಏನಂದರೆ, ನಿಮ್ಮ ಅತ್ತೆ ಮಾವ ನಿಮ್ಮ ಜೊತೆ ಮಾತಾಡ್ತಾಯಿಲ್ಲ, ಅದಕ್ಕೆ ನೀವು ಬೇ ಮೇಲೆ ಅಡುಗೆ ಮಾಡ್ಕೋತಾ ಇದ್ದೀರಾ ಹಾಗೆ ಹಿಂಗೆ ಅಂತೆಲ್ಲ ಕೇಳಿದ್ರಿ. ಮತ್ತು ಯಶು ಬರ್ತಡೇ ವ್ಲಾಗಲ್ಲೂ ನಮ್ಮ ಅತ್ತೆ ರೆಡಿ ಆಗಿರಲಿಲ್ಲ, ಅದಕ್ಕೆ ನಿಮ್ಮ ಮೇಲೆ ಕೋಪ ಇದೆ ಹಂಗೆ ಆ ಥರ ಎಲ್ಲ ಸೂಕ್ಷ್ಮವಾಗಿ ಎಲ್ಲ ಹೆಂಗೆ ನೋಡ್ತೀರಾ ಅಂತ ನನಗೆ ಡೌಟು. ಸೊ ಏನು ಅಂದರೆ, ಬರ್ತಡೇಲಿ ನನಗೆ ಅಲ್ಲಿ ಎಲ್ಲ ಮ್ಯಾನೇಜ್ ಮಾಡೋದೇ ಇತ್ತು, ಮಾತಾಡ್ಕೊಂಡು ಕೂತ್ಕೊಳ್ಳೋಕ್ಕೆ ಅಷ್ಟು ಪೇಷನ್ಸ್ ಇರಲಿಲ್ಲ. ಮಾತಾಡೋಕ್ಕೆ ಸಾಕಷ್ಟು ಟೈಮ್ ಇರುತ್ತೆ, ದಿನ ದಿನ ಆದರೆ ಗಂಟೆಗಟ್ಟಲೆ ಮಾತಾಡ್ತೀವಿ. ಅದ್ರ ಮಧ್ಯೆ ಬರ್ತಡೇ ಯಾವಾಗೋ ವರ್ಷಕ್ಕೊಂದ್ಸರಿ ಬರೋದು ಮಾಡಬೇಕಾಗಿತ್ತು. ವಿಡಿಯೋದಲ್ಲಿ ಮಾತಾಡಬೇಕು ಅಂದರೆ ಹೇಳಿ ಮಾತಾಡೋಣ, ಅದ್ರ ಬದಲು ಇಲ್ಲದೆ ಇರೋದೆಲ್ಲ ಕಮೆಂಟ್ ಹಾಕಬೇಡಿ. ನಮ್ಮ ಅತ್ತೆ ಮಾವ ತುಂಬ ಚೆನ್ನಾಗಿದ್ದಾರೆ, ನನ್ನ ತುಂಬ ಚೆನ್ನಾಗೂ ನೋಡ್ಕೋತಾ ಇದ್ದಾರೆ ಈಗಲೂ. ಮೊದಲು ಹೆಂಗಿದ್ವು ಈಗಲೂ ಹಾಗೆ ಇದ್ದೀವಿ, ಏನೂ ಡಿಫ್ರೆನ್ಸ್ ಇಲ್ಲ. ಸೊ ದಯವಿಟ್ಟು ಆ ಥರ ಎಲ್ಲ ಕಮೆಂಟ್ ಹಾಕಿ ಹರ್ಟ್ ಮಾಡೋಕ್ಕೆ ಹೋಗಬೇಡಿ. ನಮ್ಮ ಅತ್ತೆ ಮಾವ ಹೆಂಗಿದ್ದಾರೆ ಹಾಗೆ ಇದ್ದಾರೆ, ನೋ ಚೇಂಜಸ್ ಅವರಲ್ಲಿ. ಸೊ ದಯವಿಟ್ಟು ಮತ್ತೊಂದು ಸರಿ ಆ ಥರ ಮನಸ್ಸಿಗೆ ತೀರಾ ಹತ್ತಿರ ಆಗಿ ಆ ಥರ ಕಮೆಂಟ್ಗಳು ಹಾಕೋಕ್ಕೆ ಹೋಗಬೇಡಿ ದಯವಿಟ್ಟು. ಅದನ್ನು ನಾನು ಸಿನ್ಸಿಯರಾಗಿ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ ಅಂತಲೇ ಅಂದ್ಕೊಳ್ಳಿ. ಸೊ ಚೆನ್ನಾಗೇ ಇದ್ದೀವಿ ನಾನು ನಮ್ಮ ಅತ್ತೆ ಮಾವ ಜೊತೇಲಿ. ಸೊ ನಮ್ಮ ಅತ್ತೆಗೆ ಸ್ವಲ್ಪ ಹೆಲ್ತ್ ಇಶ್ಯೂ ಇತ್ತು, ಜೊತೆಗೆ ಮಕ್ಕಳನ್ನ ನೋಡ್ಕೊಂಡಿದ್ರು ಅವರು. ಸೊ ಬರ್ತಡೇ ಅಂದರೆ ಫುಲ್ ಏನು ನಾವು ಗ್ರ್ಯಾಂಡಾಗಿ ಮಾಡಿರಲಿಲ್ಲ, ಅದಕ್ಕೆ ನಾವು ರೆಡಿಯಾಗಿರಲಿಲ್ಲ ಅಷ್ಟು ಬಿಟ್ಟು ಮೊಮ್ಮಗನ ಮೇಲೆ ಪ್ರೀತಿ ಇಲ್ಲ ಅಂತ ಹಾಗೆಲ್ಲ ಇಲ್ಲ. ಸೊ ದಯವಿಟ್ಟು ನಮ್ಮ ಮಾವಂಗೂ ಅಷ್ಟೇ, ಅವತ್ತು ಫುಲ್ಲು ಎದೆ ನೋವೇನೋ ಇತ್ತು ನಮ್ಮ ಮಾವಂಗೆ. ಸೊ ಅದಕ್ಕೆ ಅವ್ರಿಗೂ ಅಷ್ಟಾಗಿ ಮೂಡಿರಲಿಲ್ಲ. ಸೊ ನಿಮ್ಮ ನಮ್ಮ ಮನೇಲಿ ಸಾಕಷ್ಟು ಇರುತ್ತೆ, ಅದನ್ನೆಲ್ಲ ಬರ್ತಡೇ ವ್ಲಾಗಲ್ಲಿ ಶೇರ್ ಮಾಡಬೇಕಂತ ನಂಗೆ ಅನಿಸ್ಲಿಲ್ಲ. ಸೊ ಅಷ್ಟಕ್ಕೇ ಏನೇನೋ ಕಮೆಂಟ್ ಹಾಕಿದ್ದು ನನಗೂ ಇಷ್ಟ ಆಗಲಿಲ್ಲ. ಸೊ ಕಮೆಂಟ್ಸ್ನ ನಾನು ರಿಮೂವ್ ಮಾಡಿ ಉಳಿದಿರೋ ಕಮೆಂಟ್ಸ್ನೂ ಕೂಡ ನಾನು ನೋಡಿಲ್ಲ ಬರ್ತಡೇ ವ್ಲಾಗ್ದು. ಸೊ ದಯವಿಟ್ಟು ಆದಷ್ಟು ಏನಾಗಿರುತ್ತೆ ಏನು ಬಿಟ್ಟಿರುತ್ತೆ ಅನ್ನೋದು ಗೊತ್ತಿಲ್ದಿರ ಕಮೆಂಟ್ ಹಾಕೋದಕ್ಕೆ ಹೋಗಬೇಡಿ. ಪಾಪ ಅವ್ರಿಗೂ ಹೆಲ್ತ್ ಇಶ್ಯೂಸ್ ಇರುತ್ತೆ, ಸೊ ಅದಕ್ಕಾಗಿ ರೆಡಿ ಆಗಿರಲಿಲ್ಲ ಅಷ್ಟೆ.
ಆ್ಯಂಡ್ ನಾವು ಶಾಪಿಂದ ವಾಪಸ್ ಬರುವಾಗ ಮನೇಲಿ ನಮ್ಮ ಅತ್ತೆಗೇನು ಅಡುಗೆ ಮಾಡಬೇಡಿ ಅಂತ ಹೇಳಿದೆ. ಯೂಶ್ವಲಿ ನಾನು ಕೆ ಎಫ್ ಸಿ ಅಥವಾ ಮೀಟ್ ಆ್ಯಂಡ್ ಈಟ್ ಅಥವಾ ಕೋಳಿ ಹಟ್ಟಲ್ಲಿ ತಗೊಂಡ್ರೆ ಮನೇಲಿ ಏನು ಅಡುಗೆ ಮಾಡಲ್ಲ, ಅಂದರೆ ಅದೇ ಹೆವಿ ಇರುತ್ತಲ್ಲ, ಸೊ ಅದಕ್ಕೆ. ಸೊ ನಾವು ಶಾಪಿಂದ ಬರುವಾಗ ಒಂದು ಬಕೆಟ್ ತೊಗೊಂಡು ಹೋಗೋಣ ಅಂತ ಹೇಳಿ ಡಿಸೈಡ್ ಮಾಡಿ ತಗೊಂಡು ಹೋಗ್ತಾಯಿದ್ದೀವಿ. ನಮ್ಮ ಅತ್ತೆಗೂ ಫೋನ್ ಮಾಡಿ ಹೇಳಿದ್ದೆ, ಅಂದರೆ ನಿನ್ನೆ ಇದು ವ್ಲಾಗ್ ನಾನು ರೆಕಾರ್ಡ್ ಮಾಡಿರೋದು. ಸೊ ಏನು ಅಡುಗೆ ಮಾಡಬೇಡಿ ಅಂತ ಹೇಳಿದ್ದೆ. ಅದ್ರ ಪ್ರಕಾರ ನಾನು ಮನೆಗೆ ತಗೊಂಡು ಹೋಗೋಣ ಅಂತ ಆರ್ಡರ್ ಕೊಟ್ಟು ವೆಯ್ಟ್ ಮಾಡ್ತಾಯಿದ್ದೀವಿ.
ಸೊ ಫ್ರೆಂಡ್ಸ್, welcome back. ನನ್ನ ಕೂದಲೇನಂದರೆ ಅಲ್ಲಿಂದ ಇಲ್ಲಿಗೆ ಬರೋಷ್ಟರಲ್ಲಿ ಎಲ್ಲ ಬೇಬಿ ಹೇರ್ಸ್ ಇರೋದ್ರಿಂದ ಇನ್ನೂ ನಿಂತ್ಕೊಬಿಟ್ಟಿರುತ್ತೆ ಫ್ರೆಂಡ್ಸ್, ಅಷ್ಟೇ. ಸೊ ನಾವು ಅಲ್ಲಿಂದ ಬಂದ್ವಿ. ಬಂದು ನಮ್ಮ ಮಾವ ನಮ್ಮ ಅತ್ತೆ ಎಲ್ಲರಿಗೂ ಕೊಟ್ಟು ನಾವು ತಿಂದು ಇವಾಗ ಕ್ರಿಕೆಟ್ ನೋಡ್ತಾಯಿದ್ದಾರೆ ನಮ್ಮ ಜ ಯಜಮಾನ್ರು. U S A versus India, India versus U S A. So ಏನು ಗೊತ್ತಾ, ನಾವು ಬರೋವಾಗ ಯಾಕೆ ನಾವು ಕೆಳಗಡೆ ವಿಡಿಯೋ ಮಾಡಿಲ್ಲ ಅಂದರೆ, ನಾವು ಬರೋವಾಗ ಅಲ್ಲಿಂದ ಅದೇ ಟೂ ಡೇಸ್ ಹಿಂದೆನೇ ನಮ್ಗೆ ಗೊತ್ತಿತ್ತು ನಮ್ಮ ಊರಲ್ಲಿ ಚಿರತೆ ಬಂದಿದೆ ಅಂತ. ಟೂ ಡೇಸ್ ಹಿಂದೆನಲ್ಲ ರೀ, ಯಾರಿಗೋ ಒಬ್ರಿಗೇನೋ ಕಚ್ಬಿಡಿತೋ ಏನೋ ಹೇಳಿದ್ರು ರೀ. ಕಚ್ಚಿತ್ತ ಯಾರಿಗೋ?
ನೀವು ಪ್ರಾಬ್ಲಿ ಆ ಸ್ವಿಂಗ್ ಮಾಡುವಂತ ಅಬಿಲಿಟಿ
ಕಚ್ಚಿಲ್ಲ ಇನ್ನ ಯಾರಿಗೂ ಸದ್ಯಕ್ಕೆ.
ಯಾರಿಗೋ ಕಚ್ಬಿಟ್ಟೈತೆ ಅಂದರೆ ಮೊನ್ನೆ
ಕನ್ಸಿಸ್ಟೆಂಟ್ ಆಗಿ ಪರ್ಸಿಸ್ಟ್ ಮಾಡೋದು,
ಯಾರೋ ಒಬ್ರು ನೋಡ್ಬಿಟ್ಟು ನಮಗೆ ಆ ಶಾಪಲ್ಲಿ ಇದ್ದಂಗೆ ಫೋನ್ ಮಾಡಿದ್ರು. ಯಾಕಂದರೆ ನಾವು ಅಷ್ಟೊತ್ತಲ್ಲಿ ಬರ್ತೀವಲ್ಲ ಟೂ ವೀಲರಲ್ಲಿ, ಸೊ ಅದಕ್ಕೆ ಫೋನ್ ಮಾಡಿದ್ರು ಪಾಪ ಟೂ ಡೇಸ್ ಹಿಂದೆ. ಮತ್ತೆ ಇವತ್ತು ನಾವು ಬರೋದೊಂದು ಫೈವ್ ಮಿನಿಟ್ಸ್ ಬ್ಯಾಕು ಜಂಪ್ ಆಗಿರೋದು ರೋಡಲ್ಲಿ. ಫುಟ್ ಪ್ರಿಂಟ್ಸ್ ಎಲ್ಲ ಅವರು ವಿಡಿಯೋನು ಫೋಟೋ ಎಲ್ಲ ತಗೊಂಡಿದ್ದಾರೆ. ಸೊ ಹಂಗೆ ಹಂಗಾಯ್ತು. ಸೊ ಅದು ಬಂದು ಈ ಕಡೆ ಬ್ಯಾಕ್ ಸೈಡ್ ಬಂದ್ಬಿಟ್ಟಿದೆ, ನಮ್ಮ ಮನೆಯಿಂದ ಬ್ಯಾಕ್ ಸೈಡ್ ಬಂದಿದೆ ಅಂತ ಇದು. ಸೊ ಎಲ್ಲ ಬಂದ್ಬಿಟ್ಟು ಪಟಾಕಿ ಎಲ್ಲ ಹೊಡೆದು ಎಲ್ಲ ಹೇಳ್ಬಿಟ್ಟು ಹೋದ್ರು, ಎಲ್ಲ ಬಾಗ್ಲ ಹಾಕೊಳ್ಳಿ ಬಾಗ್ಲ ಹಾಕೊಳ್ಳಿ ಅಂತ. ಸೊ ಪಾಪ ನಮ್ಮ ಊರಲ್ಲಿ ಹಸು ಕರುಗಳು ಜಾಸ್ತಿ. ನಮ್ಮೂರಿಗೆ ಬಂದರೆ ಸ್ವಲ್ಪ ಪ್ರಾಬ್ಲಮ್ಮೇ, ಹಸುನೇ ಅಷ್ಟಾಗಿ ಕಷ್ಟ, ಕರುಗಳನ್ನ ಇಟ್ಕೊಂಬಿಟ್ಟೆ ಜಾಸ್ತಿ. ಸೊ ನೋಡಬೇಕು ಏನಾಗುತ್ತೆ ಅಂತ. ಫಾರೆಸ್ಟ್ ಡಿಪಾರ್ಟ್ಮೆಂಟಿಗೆ ಕಾಲ್ ಮಾಡಿದ್ರು ಏನೋ ನಮಗೂ ಗೊತ್ತಿಲ್ಲ. ನಾವು ಮನೆಗೆ ಬಂದ್ಬಿಟ್ವಿ ಅಷ್ಟೇ. ಶುಭ
ಎಲ್ಲ ಅಂಟು ಮಡಗ ಅವನೇ.
ನಮ್ಮ ಶುಭು ಅದು ತಿನ್ನಲ್ವಂತೆ ಅದು. ಯಾಕೆ ತಿಂದಿಲ್ಲ ನೀನು? ಯಾಕೆ ತಿಂದಿಲ್ಲ ನೀನು ಚೀಚಿ? ವೆಜ್ ವೆಜಿಟೇರಿಯನ್ ನಮ್ಮ ಚುಬ್ಬು ಇದು. ಅಪ್ಪ ಪಪ್ಪು ಕೊಡು ಅಂತ ಕೇಳಪ್ಪ ಪಪ್ಪನ. ಪಪ್ಪು ಅನ್ನು.
ಹಾ.
ಪಪ್ಪು
ಪಾಪ.
ಪಿಚ್ ಯಾವ ಚೆನ್ನಾಗಿದೆ ಒಳಗಡೆ, ಎಷ್ಟು ಚೆನ್ನಾಗಿ ನಿಮಗೆ ಫಾಸ್ಟ್ ಬೌಲಿಂಗ್ ಹೆಲ್ಪ್ ಆಗ್ತಾ
ಪಪ್ಪ ಪಪ್ಪ
ನಾವೇನಾದರೂ ಬೆಳಗ್ಗೆ ನಾಷ್ಟ ಮಾಡುವಾಗ ಅವ್ನು ಬಂದು ಪಪ್ಪು ಅಂತ ಕೇಳ್ತಾನೆ.
ಇದೆ. ಆ ಪಿಚ್ ಮೇಲೆ ಹೇಗೆ ಕಾನ್ಫಿಡೆನ್ಸ್ ಹೆಲ್ಪ್ ತಗೋಬೇಕಾದ್ರೆ ಹೇಗೆ ವೆರೈಟಿ ಬೌಲಿಂಗ್ ಮಾಡಬೇಕು.
ಪಪ್ಪ ಬಟಾಣಿ ತಿನ್ನೋಕೆ ಇಷ್ಟ ಜಾಸ್ತಿ, ತರಕಾರಿಗಳು ಅಷ್ಟೇ ಚೆನ್ನಾಗಿ ಇಷ್ಟಪಟ್ಟು ತಿಂತಾನೆ.
ಈ ಲೆಂತ್ ಅಲ್ಲಿ ಸಿಕ್ಸ್ಟಿ ಏಟ್ ಮೀಟರ್ಸ್ ಅಲ್ಲಿ ಸ್ಟಂಪ್ ಟು ಸ್ಟಂಪ್ ಮಾಡಿದ್ರೆ ಯಾವ ಬ್ಯಾಟ್ಸ್ಮನ್ ಆಡಕ್ಕೆ ಅಷ್ಟೊಂದು ಕಂಫರ್ಟಬಲ್ ಆಡಕ್ಕೆ ಬರಲ್ಲ.
ಮತ್ತು ಮೊಸರನ್ನ ಮೋಸ್ಟ್ ಫೇವ್ರೆಟ್ ಕರ್ಡ್ ರೈಸ್ ಅವನಿಗೆ.
ಪಾಕಿಸ್ತಾನ ಆದ್ರೆ ಕೂಡ ಅವರು ಆಡಿದ್ರು ಕೂಡ ಕೇರಳನವರು ಏಯ್ಟೀನ್ ಬಂದ್ರು.
ಸೊ ಪ್ಯೂರ್ ವೆಜಿಟೇರಿಯನ್.
ಅದೇ ಯೋಚನೆ ಮಾಡ್ಕೊಳ್ಳಿ, ಮೊದಲನೇ ಬಾಲ್ ಮೇಲೆ ಖರ್ಚಾಗುತ್ತೆ ಚೆನ್ನಾಗಿ ಬೌಲಿಂಗ್ ಮಾಡಿದ್ರೆ ಈಸಿ ಒಂದು ಫಿಫ್ಟೀನ್ ಪೆವಿಲಿಯನ್ಸ್ ಕಂಪ್ಲೀಟ್ ಮಾಡ್ಬೋದಾಗಿತ್ತು.
ಸೊ ಇವಾಗ ಯಶು ತಂದ ತಕ್ಷಣ ಓ ವಾವ್ ಕೆ ಎಫ್ ಸಿ ಥರ ಅಂತ ಅಂದ್ಕೊಂಡು ತಿಂದ. ಬಟ್ ಇವನು ಛೀ ತೂ ವ್ಯಾ ಅಂತ ನೋ ನೋ ಅಂತಾನೆ ಆ ಥರ.
ಆ ಫಿಫ್ಟೀನ್ ಪೆವಿಲಿಯನ್ಸ್ ಅವರಿಗೆ ರನ್ ರೇಟ್ ಬೆಟರ್ ಆಗಿರೋದು ಬೌಲಿಂಗ್ ಹಾಕೋದಕ್ಕೆ. ಸೊ ಹಾಗಾಗಿ ಒಂದೊಂದು ಅಂಶಗಳು ತುಂಬಾನೇ ಮುಖ್ಯ ಆಗುತ್ತೆ.
ಸೊ ಅಷ್ಟೇ ಫ್ರೆಂಡ್ಸ್, ಈ ವ್ಲಾಗಲ್ಲಿ ಈ ಕ್ಲಿಪ್ಪಿಂಗ್ ಬರೋಕ್ಕಿಂತ ಮುಂಚೆ ಮೊಳಕೆ ಕಟ್ ಸಾಂಬಾರ್ದು ವಿಡಿಯೋ ಹಾಕಿರ್ತೀನಿ.
ಇಲ್ಲಿ ಭಾರತದವ್ರು ಏನ್ ಮಾಡ್ತಾರೆ ಅಂದ್ರೆ ಆಪೋಸಿಷನ್ ನೋಡ್ತಾ ಇಲ್ಲ, ಜಾಸ್ತಿ ಪಿಚ್ ಬಗ್ಗೆ ಗಮನ ಕೊಡ್ತಾ ಇಲ್ಲ.
ಸೊ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಆಸ್ ಎ ಬೌಲಿಂಗ್ ಯೂನಿಟ್ ಯಾರು ಪರ್ಫಾರ್ಮ್ ಮಾಡಿದ್ರು ಪರವಾಗಿಲ್ಲ, ಬಟ್ ಇದು ನಮ್ಮ ಬೌಲಿಂಗ್ ಪ್ಲಾನ್ ಇಲ್ಲಿ.
ಸದ್ಯಕ್ಕೆ ಸುಬ್ಬುನ ಮಲಗಿಸ್ಬೇಕು, ಆಮೇಲೆ ಹಂಗೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಸೊ ಟ್ವೆಂಟಿ ರನ್ಸ್ ಬಂತು ಅಂತಂದ್ರೆ
ವಿಡಿಯೋ
ಏನು ಮಾಡ್ತಾ ಇದ್ಯಾ?
ಹೋಗ್ತಾರೆ. ಬಟ್ ಆಲ್ರೆಡಿ ನೋಡಿದೀವಿ ನಾವು, ಒಂಥರ ಗೇಮ್ ಚೇಂಜರ್ ತರ ಆಗಿದ್ದಾರೆ ಅನ್ನೋದನ್ನ.
ಮ್ಯಾಂಗೋ ಬೇಕಾ?
ಮ್ಯಾಂಗೋ ಭೂತ ನೀನು ಮನೇಲಿರುವಾಗ
ಯಾರು ನಾನು?
ಡೈನಮಿಕ್ ಆಗಿ ಆಡ್ತಾರೆ,
ನಮ್ಗೆ ಎಲ್ಲಿ ಕೊಡ್ತೀಯ ಮ್ಯಾಂಗೋ?
ನನ್ಗೆ ಗೊತ್ತಿಲ್ದಂಗೆ ಎಲ್ಲ ಖಾಲಿ ಮಾಡ್ಬಿಟ್ಟಿರ್ತೀನಿ.
ಅಡ್ವಾಂಟೇಜ್ ಆಗಿದೆ. ಪಾಪ ಅವರಿಂದ ಹೆದರ್ಕೊಂತಾ ಇರ್ತಾರೆ. ಬಟ್ ಔಟ್ ಆದ್ರೂ
ಹಾ,
ನೀನು ಚಿಕ್ಕ ಮಗ ಅವನಲ್ಲ, ಈ ಸ್ವಲ್ಪ ನೀನು ನನಗೆ ಮ್ಯಾಂಗೋ ಭೂತ.
ಒಂಥರ ಗೇಮ್ ಚೇಂಜರ್ ತರ ಸೊ ಇವ್ರು ಔಟ್ ಆದ್ರೂ ಬೇರೆಯವ್ರ ಸುತ್ತ ಆಡೋದು ಬಂದು ಇವ್ರು ನಿಂತ್ಕೊಂಡಿದ್ರು ಬೇರೆಯವ್ರು ಬರ್ತಾರೆ.
ನೋಡಿ ಫ್ರೆಂಡ್ಸ್, ಎಲ್ಲ ತಿಂದ್ಬಿಟ್ಟು ವಾಟೆ ಕೊಡ್ತಾರೆ ಫ್ರೆಂಡ್ಸ್ ಯಾವಾಗಲೂ.
ಗೇಮ್ ಚೇಂಜರ್ ಕಮ್ ಬ್ಯಾಕ್ ಮಾಡಿರೋಂಥ ನಂಬರ್ ಇಪ್ಪತ್ತು ಇಪ್ಪತ್ನಾಲ್ಕರಲ್ಲಿ ನಲವತ್ಮೂರರ ಆವರೇಜ್.
ಯಾರು ನಂಬಲ್ಲ ಬಿಡು.
ಯಾವುದದು ಮ್ಯಾಂಗೋ?
ಇಗ್ನೋರ್ ಮಾಡಬೇಕು ಪಾಯಿಂಟ್
ಮಲ್ಲಿಕ.
ಮಲ್ಲಿಕಾ.
ಸೆವೆನ್ ನೂರ ಐವತ್ಮೂರು ಸ್ಟ್ರೈಕ್ ರೇಟ್.
ಸೊ ಫ್ರೆಂಡ್ಸ್, ಇದೇ ವ್ಲಾಗಲ್ಲಿ ನನ್ನ ಫೇಸ್ ಪ್ಯಾಕ್ ರೆಸಿಪಿ ಕೂಡ ಶೇರ್ ಮಾಡ್ತಾಯಿದ್ದೀನಿ. ಸೊ ನಾನು ಯೂಶಲಿ ಫೇಸ್ ಪ್ಯಾಕ್ ಅಥವಾ ಏನಾದರೂ ಹಾಕ್ಕೋಬೇಕಂದಾಗ, ಅಂದರೆ ನನ್ನ ಫೇಸ್ ತುಂಬ ಟ್ಯಾನ್ ಆಗಿದ್ದಾಗ ನಾನು ಈ ಫೇಸ್ ಪ್ಯಾಕ್ನ ಟ್ರೈ ಮಾಡ್ತೀನಿ, ಚೆನ್ನಾಗಾಗುತ್ತೆ ಸ್ಕಿನ್ನು. ಸೊ ಇದು sandalwood powder, hundred percent organic ಅಂತ ಹೇಳ್ಬೋದು. ಸೊ ಒನ್ ಟೀ ಸ್ಪೂನ್ ಆದರೆ all over the face neck cover ಆಗುತ್ತೆ. ಕಾಲು ಟೀ ಸ್ಪೂನಷ್ಟು ಅರಿಶಿನ ಪುಡಿ, ಹಾಗೆಯೇ ಒಂದು ಅದು ಮಿಕ್ಸ್ ಆಗುವಷ್ಟು ಮೊಸರು. ಮೊಸರಿಲ್ಲ ಅಂದರೆ ಹಾಲು ಹಾಕ್ಕೋಬೋದು, ರೋಸ್ ವಾಟರ್ ಹಾಕ್ಕೋಬೋದು, ಅಥವಾ ಪ್ಲೇನ್ ವಾಟರಲ್ಲಿ ಕೂಡ ಮಿಕ್ಸ್ ಮಾಡ್ಕೋಬೋದು. ನಾನು ಅದು ಮಿಕ್ಸ್ ಆಗುವಷ್ಟು ಮೊಸರನ್ನು ಯೂಸ್ ಮಾಡ್ತಾಯಿದ್ದೀನಿ. ನಂದು ಡ್ರೈ ಸ್ಕಿನ್ ಆಗಿರೋದ್ರಿಂದ ಸ್ವಲ್ಪ ಇದು ಮೊಸರೆಲ್ಲ ಹಾಕಿದ್ರೆ ಮಾಯಿಶ್ಚರ್ನೆಸ್ ಬರುತ್ತೆ, ಹಾಗೆಯೇ ಸಾಫ್ಟ್ ಆ್ಯಂಡ್ ಸಪ್ಪಲ್ ಫೀಲ್ ಆಗುತ್ತೆ ನನ್ನ ಸ್ಕಿನ್ನು. ಸೊ ಅದಕ್ಕೆ ನಾನು ಇದನ್ನು ಯೂಸ್ ಮಾಡ್ತೀನಿ. ಸೊ ಇದು ಸ್ವಲ್ಪ ಗಟ್ಟಿ ಅನ್ನಿಸ್ತು, ಮತ್ತೆ ಯಾರು ಮೊಸರು ಎತ್ಕೊಬರೋರು ಹೋಗಿ ಅಂತ ಹೇಳಿ ಸ್ವಲ್ಪ ನೀರು ಹಾಕ್ಕೊಂಡೆ, ಮಿಕ್ಸ್ ಮಾಡಿಕೊಂಡೆ. ನೀರು ಬದಲಿಗೆ ನೀವು ರೋಸ್ ವಾಟರ್ ಹಾಕ್ಕೋಬೋದು, ಆ ಥರ ಮಾಡ್ಕೋಬೋದು, ಅಥವಾ ಎನಿ ಫ್ರೂಟ್ ಪಲ್ಪ್ ಕೂಡ ಯೂಸ್ ಮಾಡ್ಬೋದು. ಸೊ ನೋಡಿ, ನಾನಿಲ್ಲಿ ಇಷ್ಟು ಮಿಕ್ಸ್ ಮಾಡ್ಕೊಂಡಿದ್ದೆ. ನಾನು ಸ್ಪೂನಷ್ಟೇನೋ ಸ್ವಲ್ಪ ಬೇಕಿತ್ತು, ಅದಕ್ಕೆ ಇದನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಈ ಸ್ಯಾಂಡಲ್ವುಡ್ ಫೇಸ್ ಪ್ಯಾಕ್ನ ರೆಡಿ ಮಾಡ್ಕೊಂಡಿದ್ದೀನಿ. ಗಂಧ ಇದ್ದರೆ ತೆಗೆದ್ಬಿಟ್ಟು ಹಚ್ಕೋಬೋದು, ಅಥವಾ ಪೌಡರ್ ಕೂಡ ಯೂಸ್ ಮಾಡ್ಬೋದು. ಸೊ ನೋಡಿ ಇಷ್ಟು.
ಸೊ ಫ್ರೆಂಡ್ಸ್, ನನಗೆ ಬೇಬಿ ಹೇರ್ಸ್ ಜಾಸ್ತಿ ಇರೋದ್ರಿಂದ ಇವನ್ ಬ್ಯಾಂಡನ್ನ ಹಾಕ್ಕೊಂಡಿದ್ದೀನಿ. ಸೊ ಬೇಬಿ ಹೇರ್ಸ್ ಎಲ್ಲ ಬರಬಾರ್ದು ಅಂತ ಹೇಳಿ. ಸೊ ಫೇಸ್ ಪ್ಯಾಕ್ ರೆಡಿ ಇದೆ. ಸೊ ನೀವು ನನ್ನ ಸ್ಟಾರ್ಟಿಂಗ್ ವ್ಲಾಗ್ಸ್ ಒಂದು ತ್ರೀ ಇಯರ್ಸ್ ಬ್ಯಾಕ್ಸ್ ವ್ಲಾಗ್ ನೋಡಿದ್ರೆ ಗೊತ್ತಿರುತ್ತೆ. ಸೊ ನಾನು ಫೇಸ್ಗೆ ಸ್ಯಾಂಡಲ್ವುಡ್ ಪೌಡರ್ ಜಾಸ್ತಿ ಯೂಸ್ ಮಾಡ್ತೀನಿ. ನನಗೆ ಒಂದು ಪ್ಯಾಕೆಟ್ ತೊಗೊಂಡ್ರೆ ಸಿಕ್ಸ್ ಮಂತ್ಸ್ ಬರುತ್ತೆ. ನಾನು ಫಸ್ಟ್ ನಾನು ಅದೇ ಬ್ರ್ಯಾಂಡ್ ಯೂಸ್ ಮಾಡ್ತಿರೋದು, ಅದೇ ಚೆನ್ನಾಗಿ ಸೂಟ್ ಆಗಿರೋದು. ಅಮೆಜಾನ್ನಲ್ಲಿ ಸಿಗುತ್ತೆ, ನೀವು ಬೇಕಿದ್ರೆ ಪರ್ಚೇಸ್ ಮಾಡ್ಬೋದು. ಸೊ ಇಷ್ಟೇ. ಇದಕ್ಕೆ ನೀವು ಬೇಕಿದ್ದರೆ ಅಂದರೆ ಆ್ಯಕ್ನೆ ಪಿಂಪಲ್ಸ್ ಇದ್ದರೆ ನಿಂಬೆಹಣ್ಣಿನ ರಸ ಹಾಕೋಬೋದು, ವೈಟಮಿನ್ ಇ ಕ್ಯಾಪ್ಸೂಲ್ಸ್ ಹಾಕೋಬೋದು, ಮತ್ತು ರೋಸ್ ವಾಟರ್ ಹಾಕೋಬೋದು. ನೀರು ಹಾಕಿದ್ದೀನಿ ನಾನು. ಸೊ ಆ ಥರ ನಿಮ್ಗೆ ಹೆಂಗೆ ಬೇಕೋ ಹಂಗೆ ಮಾಡಿಫೈ ಮಾಡ್ಕೋಬಹುದು. ನನಗೆ ಸ್ವಲ್ಪ ಟ್ಯಾನ್ ಆಗಿತ್ತು, ಅದಕ್ಕೆ ಯೂಸ್ ಮಾಡ್ತೇನೆ.
ಸ್ಟಾರ್ಟಿಂಗ್ ವಿತ್ ಕ್ಲೀನ್ ಫೇಸ್ ನೀವು ಪ್ಲೇನ್ ವಾಟರಲ್ಲಿ ಮುಖ ತೊಳೆದು ಆಮೇಲೆ ಇದನ್ನು ಅಪ್ಲೈ ಮಾಡ್ಕೊಳ್ಳಿ. ಎಲ್ಲ ಅಂದರೆ ಫೇಸ್ ಆ್ಯಂಡ್ ನೆಕ್ ಕವರ್ ಆಗೋ ಥರ ಅಪ್ಲೈ ಮಾಡ್ಕೊಳ್ಳೋದು. ಕೈ ಕಾಲು ಟ್ಯಾನ್ ಆಗಿದ್ದರೆ ಅಲ್ಲಿ ಕೂಡ ನೀವು ಇದನ್ನು ಅಪ್ಲೈ ಮಾಡಿಕೊಂಡು ಫುಲ್ ಡ್ರೈ ಆದಮೇಲೆ ಸ್ಕ್ರಬ್ ಮಾಡ್ಕೊಳ್ಳೋದು ಅಥವಾ ನೀವು ಪ್ಲೇನ್ ವಾಟರಲ್ಲಿ ವಾಶ್ ಮಾಡ್ಕೋಬೋದು. ಸ್ಕ್ರಬ್ ಮಾಡಿ ತೆಗೆಯೋದ್ರಿಂದ ಫೇಸಲ್ಲಿರುವಂಥ ಟೈನಿ ಟೈನಿ ಫೇಶಿಯಲ್ ಹೇರ್ಸ್ ಕೂಡ ರಿಮೂವ್ ಆಗುತ್ತೆ. ಸೊ ನಾನು ಯೂಶ್ವಲಿ ಫೇಸ್ ಟ್ಯಾನ್ ಆದಾಗ ಡಿಟ್ಯಾನ್ ಪ್ಯಾಕ್ಗಳು ಆನ್ಲೈನಲ್ಲಿ ಅವೈಲಬಲ್ ಇರುತ್ತೆ, ಬಟ್ ಅದಕ್ಕಿಂತ ಇದು ನ್ಯಾಚುರಲ್ ಆಗಿ ಫೇಸ್ನ ಗ್ಲೋ ಮಾಡುತ್ತೆ, ಟ್ಯಾನ್ ರಿಮೂವ್ ಮಾಡುತ್ತೆ ಅಂತಲೇ ಹೇಳ್ಬೋದು. ನಾನು ರೆಗ್ಯುಲರ್ ಆಗಿ ಸ್ಯಾಂಡಲ್ವುಡ್ ಫೇಸ್ ಪ್ಯಾಕ್ನ ವೀಕ್ಲಿ ಟ್ವೈಸ್ ಯೂಸ್ ಮಾಡಿದ್ರೆ ಬೆಟರು, ಬಟ್ ನನಗೆ ಟೈಮ್ ಇಲ್ಲದೆ ಇರೋದ್ರಿಂದ ಮಂತ್ಲಿ ಟ್ವೈಸ್ ಆದರೂ ಯೂಸ್ ಮಾಡ್ತೀನಿ ಅಂತಲೇ ಹೇಳ್ಬೋದು. ಸೊ ನೋಡ್ಬೋದು, ನಾನು ಎಲ್ಲ ಕಡೆ ಅಪ್ಲೈ ಮಾಡ್ಕೋತಾ ಇದ್ದೀನಿ. ಸೊ ಇದರಿಂದ ಸ್ಕಿನ್ ಟೈಟ್ ಆಗುತ್ತೆ, ಓಪನ್ ಪೋರ್ಸ್ ಕ್ಲಿಯರ್ ಆಗುತ್ತೆ. ಸೊ ಮಲ್ಟಿಪಲ್ ಬೆನಿಫಿಟ್ಸ್ ಇದೆ ಅಂತಲೇ ಹೇಳ್ಬೋದು. ಸೊ ನೋಡಿ, ಅಪ್ಲೈ ಮಾಡ್ಕೊಂಡಿದ್ದಾಗಿದೆ.
ಸೊ ಫ್ರೆಂಡ್ಸ್, ಇವಾಗ ನಾನು ಆಲ್ ಓವರ್ the face ನೆಕ್ಕೆಲ್ಲ apply ಮಾಡ್ಕೊಂಡಿದ್ದೀನಿ. ಇದು ಸೊ ಹಾಗೆ ಡ್ರೈ ಆಗಬೇಕು, ನಾವು ಫ್ಯಾನ್ಗಳಿಗೆ ಹಾಗೆಲ್ಲ ಕುತ್ಕೋಬಾರ್ದು. ಅದೆಲ್ಲ ಸ್ಕಿನ್ ಹೀಲ್ ಆಗಬೇಕು, ಅಬ್ಸರ್ಬ್ ಆಗಬೇಕು. ಆಮೇಲೆ ನಾವು ಇದನ್ನು ನಾರ್ಮಲ್ ಟ್ಯಾಪ್ ವಾಟರಲ್ಲಿ ವಾಶ್ ಮಾಡಿದ್ರೆ ಆಯಿತು. ಸೊ ಅಷ್ಟೇ. ಸುಬ್ಬುಗೆ ತೋರಿಸ್ತೀನಿ.
ಯಾಕ?
ಏ ಕರೆಕ್ಟಾಗಿ ಕೂರಿಸಿ ಅವನ್ನ.
ಡೈಪರ್ ಯಾಕೆ ಹಾಕೊಂಡಿಲ್ಲ ಅವನು?
ಅದಕ್ಕೆ ಹೇಳ್ತಾ ಇರೋದು, ಡೈಪರ್ ಹಾಕಿಲ್ಲ ಎಲ್ಲ ತೋರಿಸ್ತವನ ಅದಕ್ಕೆ. ಚೀ ಗಬ್ಬು ಶುಬ್ಬು ಶುಬ್ಬು ಗೊಕ್ಕ
ದವ ಮತ್ತು ದವ ದವ ಮತ್ತು ದವ ದವ.
ಗೊಕ್ಕ ಶುಬ್ಬು
ಪೂ ಮಾಡ್ಬಿಡಮ್ಮ, ಪೂ ಮಾಡ್ಬಿಡು.
ಹೂ ಮಾಡ್ತಾವನೆ ಸುಬ್ಬ. ಸೊ ಇಷ್ಟ ಫ್ರೆಂಡ್ಸ್, ಇದ್ರದ್ದು ಲಿಂಕ್ ಬೇಕಿದ್ರೆ ನಾನು ಅಮೆಝಾನ್ ಲಿಂಕ್ ಅಕಸ್ಮಾತ್ ಬೇಕು ಅಂದರೆ ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ, ಚೆಕ್ ಮಾಡಿ, ಬೇಕಿದ್ರೆ ಆರ್ಡರ್ ಮಾಡಿ. ತುಂಬ ಚೆನ್ನಾಗಿರುತ್ತೆ, ನಿಮಗೆ ಸ್ಕಿನ್ ತುಂಬ ಗ್ಲೋ ಆಗುತ್ತೆ, ಕ್ಲಿಯರ್ ಆಗುತ್ತೆ. ಸೊ ಇಷ್ಟು. ಸೊ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟಲ್ಲಿ ಬರ್ದು ತಿಳಿಸ್ಬೋದು. ಆ್ಯಂಡ್ ಓನ್ ನೋಡ್ತಾ ಇದ್ದೀವಿ ಬಂಗಾರಿ, ನೋಡ್ತಾನೆ ಬಂದು. Thanks for watching. ನಮಸ್ಕಾರ.